ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರಗಳೊಂದಿಗೆ ನಾನು ಆರ್ ಬಿ ಪಾಟೀಲ್, ಸಮಾಜ ಸೇವಕರು, ಸಾಮಾಜಿಕ ನ್ಯಾಯ ಹೋರಾಟಗಾರರು, ಪಬ್ಲಿಕ್ ಪವರ್ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾಗಿದ್ದು, ಈ ವಿಚಾರ ತಮ್ಮಲ್ಲಿ ತಿಳಿಸುವುದೇನೆಂದರೆ, ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಕಿಷ್ಕಿಂಧ ಪರ್ವತಕ್ಕೆ ರೂಪೇ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವುದು ತುಂಬ ಹರ್ಷದಾಯಕ ಮತ್ತು ಸಂತೋಷವಾಗಿರುವ ವಿಷಯವಾಗಿದೆ. ಎನ್ ಎಚ್ ಎಮ್ ಎಲ್ ರಾಷ್ಟ್ರೀಯ ಯೋಜನೆಯಲ್ಲಿ ಮಾನ್ಯ ಸಚಿವರಾದ ನಿತಿನ್ ಗಡ್ಕರಿ ಸಾಹೇಬರು ಇದನ್ನು ಜಾರಿಗೆ ತಂದಿದ್ದಾರೆ. ಇದರ ವೆಚ್ಚ ಸುಮಾರು ನೂರು ಕೋಟಿದಾಗಿದ್ದು, ಇದಕ್ಕೆ ಶ್ರಮವನ್ನು ವಹಿಸಿದ ನಮ್ಮ ಕೊಪ್ಪಳ ಜಿಲ್ಲೆಯ ಜನನಾಯಕರಾದ ಸಂಸದರಾದ ಕರಡಿ ಸಂಗಣ್ಣವರಿಗೆ ಇಡೀ ರಾಜ್ಯದ ದೇಶದ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಈ ಯೋಜನೆಯಿಂದ ಸುಮಾರು ವರ್ಷಗಳಿಂದ ಬೇಡಿಕೆಯಾಗಿದ್ದು, ಈ ಯೋಜನೆಯಿಂದ ಬಡವರಿಗೆ, ವೃದ್ಧರಿಗೆ, ಅಂಗವಿಕಲರಿಗೆ, ವಿಕಲಚೇತನರಿಗೆ ಹಾಗೂ ಅನಾರೋಗ್ಯದ ಅನಾರೋಗ್ಯ ಸ್ಥಿತಿಯಲ್ಲಿರುವವರು ಎಲ್ಲರೂ ಶ್ರೀ ಆಂಜನೇಯ ದರ್ಶನವನ್ನು ಮಾಡಿ ಅವರು ಪಾವನರಾಗಿ ಸಂತೃಪ್ತಿಯನ್ನು ಹೊಂದಲು ಈ ಒಂದು ಯೋಜನೆ ತುಂಬ ಒಳ್ಳೆಯದಾಗಿರುವುದರಿಂದ ಇಡೀ ದೇಶ ಮತ್ತು ರಾಜ್ಯದ ಜನತೆಯ ಪರವಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.